ಸಾಕು ಒಂದು ಕೆಲಸ ಮಾಡಿಲ್ಲ. ಏಯ್ ಸಾಕು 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 ಮಗ. Photo photo photo. ಮಂಜಣ್ಣ ಹೆಂಗಲ್ಲೇ ಬೇಡ ಇರು ಮಂಜಣ್ಣ. ಏಯ್ ಇರು ಮಂಜಣ್ಣ, ಇಲ್ಲ ಸ್ಪೀಡ್. ಮಂಜಣ್ಣ ಫಸ್ಟು ಹುಡುಗರೆಲ್ಲ ಒಂದು ನಿಮಿಷ ಬೈಲಿ. ಮಂಜಣ್ಣ ನಮ್ಮ ಲೀಡ್ರು. ಇವತ್ತು ನಾನು ತಾಲೂಕಿಗೆ ಹೋಗಿದ್ದೀನಿ ಅಂದ್ರೆ ಇವರೆಲ್ಲ ಆಶೀರ್ವಾದ.
ಆಗ ಅಣ್ಣ ಗೌಡ್ರು ತೆಗಿತಾವ್ರೆ ಗೌಡ್ರೆ.
ತೆಗಿತಾ ಇದೀನಿ, ತೆಗಿತಾ ಇದ್ದೀನಿ.
ಸ್ಪೀಡ್ ಕೊಡ.
ಇತ್ ಕಡೆ ಹಂಗೆ ಒಂದ್ಸಲಿ ಮಕ್ಕ ತೋರಿಸ್ರಿ. ತಗೊಳ್ರಿ, ತಡೀರಿ, ಒಂದ್ಸಲಿ ಮುಖ ತೋರಿಸ್ಬಿಟ್ರಿ, ಲೋಕ ನಿಂತ್ಕೊಳ್ರಿ.
ತಗೊಳಪಂಡು.
ಅಂತ. ಏಯ್ ಏ ನಿಧಾನ.
ದೊಡ್ಡಬಳ್ಳಾಪುರ ಟಿಎಪಿಎಂಸಿ ಚುನಾವಣೆಯಲ್ಲಿ ಎ ತರಗತಿಯಿಂದ ಬಾಶೆಟ್ಟಹಳ್ಳಿ ವ್ಯವಸಾಯ ಉತ್ಪಾದಕರ ಸಹಕಾರ ಸಂಘದಿಂದ ನಾನು ಆಯ್ಕೆಯಾಗಿ ದೊಡ್ಡಬಳ್ಳಾಪುರ ಟಿಎಪಿಎಂಸಿಗೆ ಸ್ಪರ್ಧೆ ಮಾಡಿದ್ದೆ. ಎ ತರಗತಿಯಲ್ಲಿ 20 ಓಟುಗಳಿದ್ವು. ಕೋರ್ಟಿಂದ 2 ಓಟಿಗೆ ಬಂದಿದ್ವು. ಅದರಲ್ಲಿ 20 ಓಟಲ್ಲಿ ನಾನು 10 ಮತಗಳನ್ನು ತಗೊಂಡು ಕೋರ್ಟಿನ ಮತಗಳನ್ನ ಇಬ್ಬರು ತಗೊಂಡಿದ್ರು. ಅದು ಸಮೇತ ಇವತ್ತು ಹೈಕೋರ್ಟಲ್ಲಿ ಆ ತೀರ್ಪನ್ನು ಕ್ಯಾನ್ಸಲ್ ಮಾಡಿ ಎರಡು ಮತಗಳನ್ನ ರದ್ದು ಮಾಡಿದರು. ಇವತ್ತು ನಾನು ಟಿಎಪಿಎಂಸಿಯಲ್ಲಿ 10 ಮತಗಳನ್ನು ತಗೊಂಡು ಇವತ್ತು ಈ ದಿನ ನಾನು ಜಯಶಾಲರೇ ಆಗಿದ್ದೀನಿ. ಈ ಟಿಎಪಿಎಂಸಿಯಲ್ಲಿ ನಮ್ಮ ಸದಸ್ಯರುಗಳು ಎಷ್ಟು ಜನ ಇದ್ದರು ಎಲ್ಲ ಸಹಕರಿಸಿ ನನ್ನನ್ನು ತಾಲೂಕು ಲೆವೆಲ್ಲಾಗ ಕರ್ಕೊಂಡೋಗಿ ಬಿಟ್ಟಂಥ ಎಲ್ಲ ನಮ್ಮ ಈ ಗುರು ಹಿರಿಯರುಗಳು, ಆಮೇಲೆ ಯುವಕರು, ನಮ್ಮ ಧೀರಜ ಎಮ್ ನಮ್ಮ ಎನ್ಡಿಎ ಮೈತ್ರಿಯ ಕೂಟದಿಂದ ಮಾಡಿದಂಥ ನಮ್ಮ ಮುನೇಗೌಡರು, ಪಾಳ್ಯದ ಮುನೇಗೌಡರು, ನಮ್ಮ MLA ಸಾಹೇಬರಾದಂಥ ಧೀರಜ್ ಮುನ್ರಾಜ್ ಸರು, ಹಾಗೆ ನಮ್ಮ ತಾಲೂಕಿನ ಅಧ್ಯಕ್ಷರಾದಂಥ ನಾಗೇಶ್ ಅವರು, ಲಕ್ಷ್ಮೀನಾರಾಯಣ್ ಸರು, ಆಮೇಲೆ ಎಲ್ಲ ಪ್ರಮುಖರು ಸೇರಿ ನನ್ನನ್ನು BC Anand Kumar, Junke Bachchalli, ನಮ್ಮ ಗುರುಗಳಾದಂಥ ರಂಗರಾಜಣ್ಣವರು, ಆಮೇಲೆ ನಮ್ಮ ವಕೀಲರಾದಂಥ ಆಂಜನೇಯಗೌಡರು, ಹಾಗೆ ಲೋಕೇಶ್ ಅವರು, ಜುಂಕೆ ಬಚ್ಚಳ್ಳಿ ಲೋಕೇಶ್ ಅವರು, ಎಲ್ಲ ಕಾರ್ಯಕರ್ತರು ಸೇರಿ ನನ್ನನ್ನು TAPMCಯಲ್ಲಿ ನನ್ನನ್ನು ಒಳ್ಳೆಯ ಮತಗಳನ್ನು ಕೊಟ್ಟು ಜಯಶಾಲರಾಗಿ ಅಂತ ಮಾಡಿದಂಥ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ನನ್ನ ಬಿಸುನಳ್ಳಿಗೆ
ಹೋಗ್ದಿರಾ ದೊಡ್ಡಬಳ್ಳಾಪುರದಲ್ಲಿ ಎಲ್ಲೂ ನಾನು ಯಾರಿಗೂ ಸಿಗ್ತೀರಾ. ನನ್ನ ಊರು ಬಿಸುನಹಳ್ಳಿ ಎರಡು ಒಂದೇ ಊರೇ. ಸುಮ್ಮನೆ ಹೇಳ್ತಾರೆ ಆ ಊರು ಈ ಊರು ಅಂತ, ನಂದು ಎರಡು ಒಂದೇ ಊರೇ.
ಒಂದೇ ಊರಲ್ಲೇ ಇದ್ದಿದ್ದು, ಒಂದೇ ಊರಲ್ಲೇ ಮತದಾನ, ಪ್ರತಿಯೊಂದು ಒಂದೇ ಊರಲ್ಲಿರೋದು. ನಮ್ಮ ಮನಸ್ಸಲ್ಲಂತೂ ಬೇರೆ ಊರು ಅಂತೇನಿಲ್ಲ.